ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಬಲಿಷ್ಠವಾದ ಹಾಗೂ ಪ್ರಸಿದ್ಧವಾದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜೀವನ ಚರಿತ್ರೆ ನೋಡೋಣ ಬನ್ನಿ ವೀಕ್ಷಕರೇ. ಸುಭಾಷ್ ಚಂದ್ರ ಬೋಸ್ ಅವರು ಒರಿಸ್ಸಾದ ಕಟಕ್ನ ಬಂಗಾಳಿ ಕುಟುಂಬದಲ್ಲಿ ಜನಿಸಿದರು. ಅವರಿಗೆ ಏಳು ಸಹೋದರರು ಮತ್ತು ಆರು ಸಹೋದರಿಯರು ಇದ್ದರು. ಅವರು ತಮ್ಮ ಹೆತ್ತವರ ಒಂಬತ್ತನೇ ಮಗು ನೇತಾಜಿ ಅವರು. ಅವರ ತಂದೆ ಜಾಂಕಿನಾಥ್ ಕಟಕ್ನ ಪ್ರಸಿದ್ಧ ಮತ್ತು ಯಶಸ್ವಿ ವಕೀಲರಾಗಿದ್ದರು. ಅವರಿಗೆ ರಾಯ್ ಬಹದ್ದೂರ್ ಎಂಬ ಬಿರುದು ನೀಡಲಾಯಿತು. ನೇತಾಜಿ ಬಾಲ್ಯದಿಂದಲೂ ಅಧ್ಯಯನದಲ್ಲಿ ಬಹಳ ಆಸಕ್ತಿ ಹೊಂದಿದ್ದರು. ಅವರು ತುಂಬ ಕಠಿಣ ಪರಿಶ್ರಮ ಮತ್ತು ತಮ್ಮ ಶಿಕ್ಷಕರಿಗೆ ಪ್ರಿಯರಾಗಿದ್ದರು. ಆದರೆ ನೇತಾಜಿಗೆ ಎಂದಿಗೂ ಕ್ರೀಡೆಯಲ್ಲಿ ಆಸಕ್ತಿ ಇರಲಿಲ್ಲ. ನೇತಾಜಿಯವರು ತಮ್ಮ ಶಾಲಾ ಶಿಕ್ಷಣವನ್ನು ಕಟಕ್ನಲ್ಲೇ ಮುಗಿಸಿದ್ದರು. ಇದರ ನಂತರ ಅವರು ಹೆಚ್ಚಿನ ಅಧ್ಯಯನಕ್ಕಾಗಿ ಕಲ್ಕತ್ತಾಗೆ ಹೋದರು. ಅಲ್ಲಿ ಅವರು ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ತತ್ವಶಾಸ್ತ್ರದಲ್ಲಿ BA ಮಾಡಿದರು. ಈ ಕಾಲೇಜಿನಲ್ಲಿ ಆಂಗ್ಲ ಪ್ರಾಧ್ಯಾಪಕರಿಂದ ಭಾರತೀಯರ ಕಿರುಕುಳದ ಬಗ್ಗೆ ನಾಯಕನು ಸಾಕಷ್ಟು ವಿರೋಧಿಸುತ್ತಿದ್ದನು. ಆ ಸಮಯದಲ್ಲಿ ಜಾತೀಯತೆಯ ವಿಷಯವು ಸಾಕಷ್ಟು ಎತ್ತಲ್ಪಟ್ಟಿತು. ನಾಯಕನ ಮನಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧ ಪ್ರಾರಂಭವಾಯಿತು. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ರಾಜಕೀಯ ಜೀವನ. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಸೇರಿದರು. ಆರಂಭದಲ್ಲಿ ನೇತಾಜಿ ಕಲ್ಕತ್ತಾದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದರು. ಚಿತ್ತರಂಜನ್ ದಾಸ್ ನೇತೃತ್ವದಲ್ಲಿ ಕೆಲಸ ಮಾಡಿದರು. ನಾಯಕ ಚಿತ್ತರಂಜನ್ ದಾಸ್ ಅವರನ್ನು ತಮ್ಮ ರಾಜಕೀಯ ಗುರು ಎಂದು ಪರಿಗಣಿಸುತ್ತಿದ್ದರು. 1922ರಲ್ಲಿ ಚಿತ್ತರಂಜನ್ ದಾಸ್ ಅವರು ಮೋತಿಲಾಲ್ ನೆಹರು ಅವರೊಂದಿಗೆ ಕಾಂಗ್ರೆಸ್ ತೊರೆದು ತಮ್ಮದೇ ಆದ ಸ್ವರಾಜ್ ಪಕ್ಷವನ್ನು ಸ್ಥಾಪಿಸಿದರು. ಚಿತ್ತರಂಜನ್ ದಾಸ್ ಅವರು ತಮ್ಮ ಪಕ್ಷದ ಜೊತೆ ಸೇರಿ ತಂತ್ರಗಾರಿಕೆ ಮಾಡುತ್ತಿದ್ದಾಗ ನೇತಾಜಿ ಕಲ್ಕತ್ತಾದ ಯುವಕರು, ವಿದ್ಯಾರ್ಥಿಗಳು ಮತ್ತು ಕಾರ್ಮಿಕರಲ್ಲಿ ವಿಶೇಷ ಸ್ಥಾನವನ್ನು ಗಳಿಸಿದ್ದರು. ಅವಲಂಬಿತ ಭಾರತವನ್ನು ಆದಷ್ಟು ಬೇಗ ಸ್ವತಂತ್ರ ಭಾರತವನ್ನಾಗಿ ನೋಡಲು ಬಯಸುತ್ತಿದ್ದರು. ಈಗ ಜನರು ಸುಭಾಷ್ ಚಂದ್ರ ಅವರನ್ನು ಹೆಸರಿಸಲು ಪ್ರಾರಂಭಿಸಿದರು. ಅವರ ಕೆಲಸದ ಚರ್ಚೆ ಎಲ್ಲೆಡೆ ಹರಡಿತು. ನೇತಾಜಿ ಯುವ ಚಿಂತನೆಯನ್ನು ತಂದರು. ಇದರಿಂದಾಗಿ ಅವರು ಯುವ ನಾಯಕರಾಗಿ ಪ್ರಸಿದ್ಧರಾಗಿದ್ದರು. 1928ರಲ್ಲಿ ಗುವಾಹಟಿಯಲ್ಲಿ ನಡೆದ ಕಾಂಗ್ರೆಸ್ ಸಭೆಯಲ್ಲಿ ಹೊಸ ಮತ್ತು ಹಳೆಯ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯ ಉಂಟಾಯಿತು. ಹೊಸ ಯುವ ನಾಯಕರು ಯಾವುದೇ ನಿಯಮಗಳನ್ನು ಅನುಸರಿಸಲು ಬಯಸುವುದಿಲ್ಲ. ಅವರು ತಮ್ಮದೇ ಆದ ನಿಯಮಗಳನ್ನು ಅನುಸರಿಸಲು ಬಯಸುತ್ತಿದ್ದರು. ಆದರೆ ಹಳೆಯ ನಾಯಕರು ಬ್ರಿಟಿಷ್ ಸರ್ಕಾರ ಮಾಡಿದ ನಿಯಮಗಳೊಂದಿಗೆ ಮುಂದುವರಿಯಲು ಬಯಸಿದ್ದರು. ಸುಭಾಷ್ ಚಂದ್ರ ಮತ್ತು ಗಾಂಧೀಜಿಯವರ ದೃಷ್ಟಿಕೋನಗಳು ಸಂಪೂರ್ಣವಾಗಿ ಭಿನ್ನವಾಗಿದ್ದವು.
ನೇತಾಜಿ ಗಾಂಧೀಜಿಯವರ ಅಹಿಂಸಾತ್ಮಕ ಸಿದ್ಧಾಂತವನ್ನು ಒಪ್ಪಲಿಲ್ಲ. ಅವರ ಚಿಂತನೆಯು ಯುವಕರದಾಗಿತ್ತು. ಅವರು ಹಿಂಸೆಯಲ್ಲಿಯೂ ನಂಬಿದ್ದರು. ಇಬ್ಬರ ವಿಚಾರಧಾರೆಯು ಬೇರೆ ಬೇರೆ, ಆದರೆ ಗುರಿ ಒಂದೇ ಆಗಿತ್ತು. ಇಬ್ಬರೂ ಆದಷ್ಟು ಬೇಗ ಭಾರತದ ಸ್ವಾತಂತ್ರ್ಯವನ್ನು ಬಯಸಿದ್ದರು. 1939ರಲ್ಲಿ ನೇತಾಜಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷ ಹುದ್ದೆಗೆ ನಿಂತರು. ಅವರ ವಿರುದ್ಧ ಗಾಂಧೀಜಿಯವರು ನೇತಾಜಿಯಿಂದ ಸೋಲಿಸಲ್ಪಟ್ಟರು. ಪಟ್ಟಾಭಿ ಸೀತಾರಾಮಯ್ಯ ಅವರನ್ನು ಕಣಕ್ಕಿಳಿಸಿದರು. ಗಾಂಧೀಜಿಯವರು ತಮ್ಮ ಸೋಲಿನಿಂದ ಬೇಸರಗೊಂಡರು. ಇದನ್ನು ನಾಯಕರಿಂದ ತಿಳಿದ ನಂತರ ಅವರು ತಕ್ಷಣವೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಅಭಿಪ್ರಾಯಗಳ ಹೊಂದಾಣಿಕೆಯಿಲ್ಲದ ಕಾರಣ ನೇತಾಜಿ ಜನರ ದೃಷ್ಟಿಯಲ್ಲಿ ಗಾಂಧಿ ವಿರೋಧಿಯಾಗಿದ್ದರು. ನಂತರ ಅವರೇ ಕಾಂಗ್ರೆಸ್ ತೊರೆದರು. ಭಾರತೀಯ ರಾಷ್ಟ್ರೀಯ ಸೇವೆಯಲ್ಲಿ ಸುಭಾಷ್ ಚಂದ್ರ ಬೋಸ್. 1939ರಲ್ಲಿ ಎರಡನೆಯ ಮಹಾಯುದ್ಧವು ನಡೆಯುತ್ತಿತ್ತು. ಅವರು ಇಡೀ ಪ್ರಪಂಚದ ಸಹಾಯವನ್ನು ಪಡೆಯಲು ಬಯಸಿದನು. ಇದರಿಂದ ಬ್ರಿಟಿಷರು ಮೇಲಿನಿಂದ ಒತ್ತಡಕ್ಕೆ ಒಳಗಾಗುತ್ತಾರೆ ಮತ್ತು ದೇಶವನ್ನು ತೊರೆಯುತ್ತಾರೆ. ಅವರು ಇದರ ಉತ್ತಮ ಪರಿಣಾಮವನ್ನು ನೋಡಿದರು. ನಂತರ ಬ್ರಿಟಿಷ್ ಸರ್ಕಾರ ಅವರನ್ನು ಜೈಲಿಗೆ ಹಾಕಿತು. ಜೈಲಿನಲ್ಲಿ ಸುಮಾರು 2 ವಾರಗಳ ಕಾಲ ಅವರು ಆಹಾರ ಮತ್ತು ನೀರು ಕುಡಿಯಲಿಲ್ಲ. ಅವರ ಹದಗೆಡುತ್ತಿರುವ ಸ್ಥಿತಿಯನ್ನು ಕಂಡು ದೇಶದ ಯುವಕರು ಕೋಪಗೊಳ್ಳಲು ಪ್ರಾರಂಭಿಸಿದರು ಮತ್ತು ಅವರನ್ನು ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದರು. ಆಗ ಸರ್ಕಾರ ಅವರನ್ನು ಕಲ್ಕತ್ತಾದಲ್ಲಿ ಗೃಹಬಂಧನದಲ್ಲಿರಿಸಿತು. ಈ ಮಧ್ಯೆ 1941ರಲ್ಲಿ ನೇತಾಜಿ ತಮ್ಮ ಸೋದರಳಿಯ ಶಿಶಿರನ ಸಹಾಯದಿಂದ ಅಲ್ಲಿಂದ ತಪ್ಪಿಸಿಕೊಂಡರು. ಮೊದಲು ಬಿಹಾರದ ಗೋಮಾಗೆ ಹೋದರು. ಅಲ್ಲಿಂದ ಪಾಕಿಸ್ತಾನದ ಪೇಶಾವರ ತಲುಪಿದರು. ಇದಾದ ನಂತರ ಅವರು ಸೋವಿಯತ್ ಒಕ್ಕೂಟದ ಮೂಲಕ ಜರ್ಮನಿಯನ್ನು ತಲುಪಿದರು. ಅಲ್ಲಿ ಅವರು ಆಡಳಿತಗಾರ ಅಡಾಲ್ಫ್ ಹಿಟ್ಲರ್ ಅವರನ್ನು ಭೇಟಿಯಾದರು. ರಾಜಕೀಯಕ್ಕೆ ಬರುವ ಮೊದಲು ನಾಯಕ ಪ್ರಪಂಚದ ಅನೇಕ ಭಾಗಗಳಿಗೆ ಪ್ರಯಾಣಿಸಿದ್ದರು. ಅವರಿಗೆ ದೇಶ ಮತ್ತು ಪ್ರಪಂಚದ ಬಗ್ಗೆ ಉತ್ತಮ ತಿಳುವಳಿಕೆ ಇತ್ತು. ಇಂಗ್ಲೆಂಡ್ ಹಿಟ್ಲರ್ ಮತ್ತು ಇಡೀ ಜರ್ಮನಿಯ ಶತ್ರು ಎಂದು ಅವರು ತಿಳಿದಿದ್ದರು. ಅವರು ಈ ರಾಜತಾಂತ್ರಿಕತೆಯನ್ನು ತೆಗೆದುಕೊಂಡರು. ಬ್ರಿಟಿಷರಿಂದ ಸೇಡು ತೀರಿಸಿಕೊಳ್ಳಲು ಮತ್ತು ಶತ್ರುವಿನ ಶತ್ರುವನ್ನು ಸ್ನೇಹಿತನನ್ನಾಗಿ ಮಾಡುವುದು ಸೂಕ್ತವೆನಿಸಿತು. ಈ ಸಮಯದಲ್ಲಿ ಅವರು ಆಸ್ಟ್ರೇಲಿಯಾದ ಎಮಿಲಿಯನ್ನು ಮದುವೆಯಾದರು. ಅವರೊಂದಿಗೆ ಅವರು ಬರ್ಲಿನ್ನಲ್ಲಿ ವಾಸಿಸುತ್ತಿದ್ದರು. ಅವರಿಗೆ ಅನಿತಾ ಬೋಸ್ ಎಂಬ ಮಗಳು ಇದ್ದಳು. 1943ರಲ್ಲಿ ನೇತಾಜಿ ಜರ್ಮನಿಯನ್ನು ತೊರೆದು ಆಗ್ನೇಯ ಏಷ್ಯಾಕ್ಕೆ ಅಂದರೆ ಜಪಾನ್ಗೆ ಹೋದರು. ಇಲ್ಲಿ ಅವರು ಆಗ ಆಜಾದ್ ಹಿಂದ್ ಫೌಜ್ನ ಮುಖ್ಯಸ್ಥರಾಗಿದ್ದ ಮೋಹನ್ ಸಿಂಗ್ ಅವರನ್ನು ಭೇಟಿಯಾದರು. ನೇತಾಜಿ ಮೋಹನ್ ಸಿಂಗ್ ಮತ್ತು ರಾಸ್ ಬಿಹಾರಿ ಬೋಸ್ ಅವರೊಂದಿಗೆ ಆಜಾದ್ ಹಿಂದ್ ಫೌಜ್ ಅನ್ನು ಪುನರ್ ನಿರ್ಮಿಸಿದರು.
ಇದರೊಂದಿಗೆ ನಾಯಕ ಆಜಾದ್ ಹಿಂದ್ ಸರ್ಕಾರ್ ಪಕ್ಷವನ್ನು ಸ್ಥಾಪಿಸಿದರು. 1944ರಲ್ಲಿ ನೇತಾಜಿ ಅವರು ತಮ್ಮ ಆಜಾದ್ ಹಿಂದ್ ಫೌಜ್ಗೆ "ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ" ಎಂಬ ಘೋಷಣೆಯನ್ನು ನೀಡಿದರು. ಇದು ದೇಶಾದ್ಯಂತ ಹೊಸ ಕ್ರಾಂತಿಯನ್ನು ತಂದಿತು. ನಾಯಕನ ಇಂಗ್ಲೆಂಡ್ ಭೇಟಿ. ನೇತಾಜಿ ಅವರು ಇಂಗ್ಲೆಂಡ್ಗೆ ಹೋದರು. ಅಲ್ಲಿ ಅವರು ಬ್ರಿಟಿಷ್ ಲೇಬರ್ ಪಕ್ಷದ ಅಧ್ಯಕ್ಷರು ಮತ್ತು ರಾಜಕೀಯ ನಾಯಕರನ್ನು ಭೇಟಿ ಮಾಡಿದರು ಮತ್ತು ಭಾರತದ ಸ್ವಾತಂತ್ರ್ಯ ಮತ್ತು ಅದರ ಭವಿಷ್ಯದ ಬಗ್ಗೆ ಮಾತನಾಡಿದರು. ಅವರು ಬ್ರಿಟಿಷರನ್ನು ಭಾರತವನ್ನು ತೊರೆಯುವಂತೆ ಮನವೊಲಿಸಿದರು. 1945ರಲ್ಲಿ ಜಪಾನ್ಗೆ ಹೋಗುತ್ತಿದ್ದಾಗ ನೇತಾಜಿ ಅವರ ವಿಮಾನವು ತೈವಾನ್ನಲ್ಲಿ ಅಪಘಾತಕ್ಕೀಡಾಯಿತು. ಆದರೆ ಅವರ ದೇಹವು ಪತ್ತೆಯಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಅವರು ಸತ್ತರು ಎಂದು ಘೋಷಿಸಲಾಯಿತು. ಭಾರತ ಸರ್ಕಾರವು ಈ ಅಪಘಾತದ ಕುರಿತು ಹಲವಾರು ವಿಚಾರಣಾ ಸಮಿತಿಗಳನ್ನು ರಚಿಸಿತು. ಆದರೆ ಇಂದಿಗೂ ಈ ಸತ್ಯವನ್ನು ದೃಢೀಕರಿಸಲಾಗಲಿಲ್ಲ. ಮೇ 1956ರಲ್ಲಿ ಶಾ ನವಾಜ್ ಸಮಿತಿಯ ನಾಯಕನ ಸಾವಿನ ರಹಸ್ಯವನ್ನು ಪರಿಹರಿಸಲು ಜಪಾನ್ಗೆ ಹೋದರು. ಆದರೆ ಅವರ ಸರ್ಕಾರವು ಸಹಾಯ ಮಾಡಲಿಲ್ಲ, ಏಕೆಂದರೆ ತೈವಾನ್ ಯಾವುದೇ ವಿಶೇಷ ರಾಜಕೀಯ ಸಂಬಂಧವನ್ನು ಹೊಂದಿಲ್ಲ. 2006ರಲ್ಲಿ ಮುಖರ್ಜಿ ಆಯೋಗವು ಸಂಸತ್ತಿನಲ್ಲಿ ನೇತಾಜಿ ವಿಮಾನ ಅಪಘಾತದಲ್ಲಿ ಸತ್ತಿಲ್ಲ ಮತ್ತು ರೆಂಕಾಜಿ ದೇವಾಲಯದಲ್ಲಿ ಇರಿಸಲಾಗಿರುವ ಅವರ ಚಿತಾಭಸ್ಮ ಅವರದಲ್ಲ ಎಂದು ಹೇಳಿತು. ಆದರೆ ಭಾರತ ಸರ್ಕಾರವು ಈ ಅಂಶವನ್ನು ತಿರಸ್ಕರಿಸಿತು. ಇಂದಿಗೂ ಈ ಬಗ್ಗೆ ತನಿಖಾ ವಿವಾದ ನಡೆಯುತ್ತಿದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಜನವರಿ 23ರಂದು ಜನಿಸಿದರು. ಆದ್ದರಿಂದ ಈ ದಿನವನ್ನು ಪ್ರತಿ ವರ್ಷ ಸುಭಾಷ್ ಚಂದ್ರ ಬೋಸ್ ಜಯಂತಿ ಎಂದು ಆಚರಿಸಲಾಗುತ್ತದೆ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವಂದೇ ಮಾತರಂ! ವಂದೇ ಮಾತರಂ!